Sir ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ತಮ್ಮಾನಿ ಜಯಾನಂದ್ ದೀಪಾಳಿ ಸರ್.
ತಮ್ಮಾನಿ ಜಯಾನಂದ್ ದೀಪಾಳೆ.
ಹಾಂ ರೀ.
ಇದು ಯಾವ ಊರು ರೀ?
ರಾಯಬಾಗ್ ರೀ.
ರಾಯಬಾಗ್. ಇದು ತೋಟ ಹೆಸರು ಏನು ರೀ?
ದೀಪಾಳಿ ತೋಟ ರೀ.
ದೀಪಾವಳಿ ತೋಟ. ಓಕೆ, ಈಗ ನಾವು ನಿಮಗೆ ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೇವ್ರಿ.
ಹಾಂ ಸರ್.
ಓಕೆ.
ಹಾಂ ರೀ.
ಈಗ ಆಲ್ರೆಡಿ ನಿಮ್ಮ ಕೈಯಾಗ ನಾವು ಏನು ಮಾಡಿದೀವಿ, ಔಷಧನ ಕೊಟ್ಟಿದ್ದೇವೆ ರೀ.
ಔಷಧಿ ಕೊಡಿದ್ದೀರಿ ಸರ್.
ಓಕೆ.
ಹಾಂ ರೀ.
ಇದಕ್ಕೆ ಎರಡು ಡ್ರಿಂಚಿಗೆ ಎರಡು ಸ್ಪ್ರೇ ಬರ್ತಾವ್ರಿ.
Okay sir.
Okay, ಈಗ ಇದ್ರಾಗ ನಿಮಗೆ ಈಗ ನಿಮ್ದು ಏನು ಕಬ್ಬು ಐತ್ರಲ್ಲ, ಈ ಕಬ್ಬದೊಳಗೆ ನಿಮಗೆ ಏನು ಬದಲಾವಣೆ ಬೇಕು?
ಹ್ಞೂ. ಹಾಂ ರೀ. ಸರ್, ಅದ ಕಬ್ಬ ಬೀಚ್ ಆಗೈತಿ ರೀ.
ಬೀಳ್ಚಾಗೈತ್ರಿ.
ಬೀಚ್ ಆಗೈತಿ ರೀ.
ಹಾಂ.
ಇದು ಲಾವಣಿ ಮಾಡಿ 50 ದಿವಸ ಐತೆ ಆಲ್ರೆಡಿ ರೀ.
ಆಲ್ರೆಡಿ 50 ದಿವಸ ಆಗೈತ್ರಿ.
50 ದಿವಸ ಆಗೈತೆ ರೀ.
ಹಾಂ, ಇದಕ್ಕೇನು ಈಗ ಹಾಕಿದಿರಿ? ಯಾವುದು ಲಾಗುಡಿ ಎಲ್ಲ ಏನು ಹಾಕಿದಿರಿ?
ಇದಕ್ಕೆ ಯಾವುದೂ ಲಾಗೋಡಿ ಹಾಕಿಲ್ಲ ಸರ್.
ಯಾವುದು ಲಾಗುಡಿ ಹಾಕಿಲ್ಲ.
ಯಾವುದೋ ಲಾಗೋಡಿ ಹಾಕಿಲ್ಲ ರೀ.
ಓಕೆ, ಈಗ ನಿಮ್ಮದು ಕಬ್ಬಿಂದ ಈಗ ಮರಿ ಸಂಖ್ಯೆ ಹೆಂಗಿದಾವ್ರಿ? ಎಲ್ಲೆಲ್ರಿ ಎರಡೆರಡು ಮೂರು ಮೂರು ಹೊಡೆದವ್ರಿ.
ಸರ್, ಮರಿನೇ ಇಲ್ರಿ ಒಟ್ಟೆ.
ಅಂದ್ರೆ ಆ ಲೆಕ್ಕಲೆ ಮರಿ ಬಿ ಇಲ್ಲ.
ಮರಿ ಬಿ ಸರ್.
ಎಲ್ರಿ ಒಂದು ಎರಡು ಮೂರ ಎರಡು ಮೂರು ಇದಾವ್ರಿ ಈಗ.
ಇದಾರ ಅಟ ತಲೆಗೆ ಒಟ್ಟೆ ಐತ್ರಿ ಅದು.
ಹೌದಲ್ರಿ? ಹಾಂ, ಈಗ ನಿಮ್ಮದು ಕಬ್ಬದ ಹೈಟ್ ಎಟ್ ಐತಿ ನೋಡ್ರಿ? ಕಬ್ಬು 2ರಿಂದ 2.5 ಫೂಟ್ ಐತ್ರಿ.
2 ರೂಪಾಯಿಂದ 2.5 ಫುಟ್ ಐತ್ರಿ ಸರ್. 2.5 ಫುಟ್ ರೀ. ಹಾಂ ರೀ.
ಆಮೇಲೆ ನಿಮ್ಮದು ಗೊಂಜಾಳ ರೀ, ಅದು ಗೊಂಜಾಳ ಸ್ವಲ್ಪ ಇದನ್ನ ಮಾಡ್ರಿ. ಇದು ಎಟ್ ಐತಿ ನೋಡ್ರಿ ಗೊಂಜಾಳ ಎಟ?
ಒಂದು ಫೂಟ್ ರೀ, ಅರ್ಧ ಫೂಟ್ ರೀ, ಒಂದು ಜಾಗ ರೀ.
ಸ್ವಲ್ಪ ಇದನ್ನ ಮಾಡ್ರಿ ಅಲ್ಲಿ.
ಒಂದು ಜಾಗ ಫೂಟ್ ರೀ, 1.5 ಫೂಟ್ ರೀ, ಇದು ಒಂದು ಫೂಟ್ ರೀ.
ಹಾಂ, ಈ ರೀತಿ ಐತ್ರಿ.
ಹಿಂಗೈತ್ರಿ ಸರ್. ಹಾಂ ರೀ.
ಓಕೆ,
ಹಾಂ ರೀ.
ಇವತ್ತಿನ ತಾರೀಕು ಎಷ್ಟು ರೀ ಇವತ್ತ?
2/7/2023 ಸರ್.
ಅಲ್ಲ, 2/8/2023, ಅಂದ್ರೆ ಆಗಸ್ಟ್ ರೀ.
2/8 ರೀ, 2023 ರೀ. 23 ರೀ. ಆಗಸ್ಟ್ ರೀ.
ಆಗಸ್ಟ್ 2 ತಾರೀಕು 2023.
23 ರೀ.
ಹೌದಲ್ರಿ?
ಹಾಂ ರೀ.
ಈಗ ಇದಕ್ಕೇನು ಮಾಡಿರಿ, ನಾಳೆ ಅಥವಾ ನಾಳೆ ಇದಕ್ಕೆ ಡ್ರಿಂಚಿಂಗ.
ಹಾಂ ರೀ. ಹಾಂ ರೀ.
ಓಕೆ, ಆಮೇಲೆ ಸ್ಪ್ರೇ ಮಾಡಿರಿ. ಇದು ನಡೀತೈತಿ ರೀ.
ಡ್ರಿಂಚಿಂಗ್ ಮಾಡಿ ಮರು ಸ್ಪ್ರೇ ಮಾಡಿ ಮಾಡಿ ನಡೀತೀರಿ ಸರ್.
ಡ್ರಿಂಚಿಂಗ ಮೊದ್ಲು ಫುಲ್ ಹಸಿ ಮಾಡ್ಕೋದ್ರಿ ಎಲ್ಲ ರೀ.
ಇವತ್ತು ರಾತ್ರಿ ಬಿಡ್ತಾರೆ ಸರ್ ನೀರು.
ಆಮೇಲೆ ರಾತ್ರಿ ಬಿಟ್ಟು ಡ್ರಿಂಚಿಂಗ್ ಸ್ಪ್ರೇ ಮಾಡೋದು.
ಹಾಂ ರೀ.
ಈಗ ಏನಿದು ಪೊಸಿಷನ್ ಐತ್ರಿ, 45 ದಿವಸ ಒಳಗಡೆ ಇಲ್ಲಿ ಪೊಸಿಷನ್ ಮತ್ತೆ ಏನು ಆತಿತ್ರಲ್ಲ, ನೆಕ್ಸ್ಟ್ ನಾವು ಮತ್ತೆ ವಿಡಿಯೋ ಮಾಡ್ಕೊಂಡ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ವಿಡಿಯೋ ಮಾಡೋಣ.
ಈಗ ಒಂದು ಇವತ್ತು ವಿಡಿಯೋ ಮಾಡತ್ತೇವ್ರಿ.
ಹಾಂ ರೀ.
ಆಮೇಲೆ 20 ದಿವ್ಸ ನಂತರ ಒಂದು ವಿಡಿಯೋ ಮಾಡೋಣ್ರಿ.
ವಿಡಿಯೋ ಮಾಡೋಣ ರೀ.
ಆಮೇಲೆ 25 ದಿವ್ಸ ಒಂದು ನಂತರ ಮತ್ತೆ ಅಂದ್ರೆ 45 ಡೇಸ್ ರೀ.
ವಿಡಿಯೋ ಅದು ರಿಸಲ್ಟ್ ರಿಸಲ್ಟ್ ವಾತಾದ್ರಿ ಮತ್ತೆ.
ಅಂದ್ರೆ 15 ದಿವ್ಸ ಮತ್ತೆ ಇದನ್ನ ಹಾಂ ಗುರ್ತಾದಿದ್ರಿ. ಅಂದ್ರೆ ಯಾವ ರೀತಿ ಇಲ್ಲಿ ಇದ್ರ ರಿಸಲ್ಟ್ ಏನೈತಿ ಅದಕ್ಕೆ ನಿಮಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗ್ತದೆ ರೀ.
ಹಾಂ ರೀ.
ಓಕೆ ಸರ್, ನಮಸ್ಕಾರ.
ಓಕೆ, thank you, ನಮಸ್ಕಾರ.